ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಮಸ್ಕಾರ. ದಾಂಡೇಲಿ ಕಾರ್ಮಿಕರ ಸಂಘ ದಾಂಡೇಲಿ ವತಿಯಿಂದ ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗೆ ಕನಿಷ್ಠ ವೇತನ ಹೆಚ್ಚಳ ಮಾಡ್ರಿ ಅಂತ ಹೇಳಿ, ಈಗಾಗಲೇ ಹೆಚ್ಚಳ ಆಗಬೇಕಿತ್ತು, ತಡ ಆಗಿದೆ, ಅದನ್ನು ಆದಷ್ಟು ಬೇಗನೆ ಹೆಚ್ಚಳ ಮಾಡ್ರಿ ಅಂತ ಹೇಳಿ ಮತ್ತು ಈ ಸಮಸ್ಯೆಯ ಗಂಭೀರತೆಯನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವ ಸಲುವಾಗಿ ನಾಳೆ ಒಂದು ದಿನ ನಮ್ಮ ಸಂಘಟನೆ ವತಿಯಿಂದ ಒಂದು ದಿನದ ಧರಣಿ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಯಾರ್ಯಾರಿಗೆ ಸಾಧ್ಯ ಇದೆಯೋ ಎಲ್ಲರೂ ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಂಡು, ಯಾರ್ಯಾರಿಗೆ ಸಾಧ್ಯ ಇದೆಯೋ ಕಾರ್ಮಿಕರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಸಂಘ ಸಂಸ್ಥೆಯ ಮುಖಂಡರುಗಳಾಗಿರ್ಬೋದು, ಸಂಘ ಸಂಸ್ಥೆಗಳು ಆಗಿರ್ಬೋದು, ನಮ್ಮ ಈ ನ್ಯಾಯಯುತ ಕಾರ್ಯಕ್ರಮಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ದಾಂಡೇಲಿಯ ಪತ್ರಿಕಾ ಬಳಗದ ವತಿಯಿಂದ ಅಥವಾ ಬಳಗದ ಮೂಲಕ ಎಲ್ಲರಲ್ಲಿ ಕೈ ಮುಗಿದು ವಿನಂತಿಸುತ್ತೇನೆ.
ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಗುತ್ತಿಗೆ ಕಾರ್ಮಿಕರ ಪರವಾಗಿ ಅವರಿಗೆ ಕನಿಷ್ಠ ವೇತನವನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ನಿಮ್ಮ ಹೋರಾಟ, ಪ್ರತಿಭಟನೆ.
ಹೌದು ಸರ್, ನಮ್ಮ ಇದೇನು ದಾಂಡೇಲಿ ಕಾರ್ಮಿಕರ ಸಂಘ ಏನಿದೆಯಲ್ಲ, ಇದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಕಾರ್ಮಿಕರು ಸೇರಿ ರಚನೆ ಮಾಡಿಕೊಂಡಿರುವಂಥ ಕಾರ್ಮಿಕ ಸಂಘ ಮತ್ತು ಪಲ್ಪ್ ಮತ್ತು ಪೇಪರ್ ಉದ್ದಿಮೆಗೆ ನಮ್ಮ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲು ಬರುವುದರಿಂದ ಮತ್ತು ಅಲ್ಲಿ 2011ರ ಈಚೆ ಕನಿಷ್ಠ ವೇತನ ಕೊಡ್ತಾ ಇರೋದ್ರಿಂದ ಮತ್ತು ಈಗ ಏನು ಹೆಚ್ಚಳ ಆಗ್ತಾ ಇದೆ ಅದು ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಹೆಚ್ಚಳ ಸರ್ಕಾರ ಮಾಡಿದರೆ ಕಾರ್ಖಾನೆಯವರು ಕೊಡ್ತಾರೆ ಮತ್ತು ಬಡ ಕಾರ್ಮಿಕರಿಗೆ ಇದರಿಂದ ಅನುಕೂಲ ಆಗ್ತದೆ ಅಂತ ಹೇಳಿ ಈ ನಾವು ಸರ್ಕಾರದ ಗಮನ ಸೆಳೆಯಲಿಕ್ಕೆ ಈ ಹೋರಾಟವನ್ನು ಮಾಡ್ತೇವೆ.
ಸರ್ಕಾರ ಎಷ್ಟು ಹೆಚ್ಚಳ ಮಾಡಿದೆ, ಕಾಗದ ಕಾರ್ಖಾನೆ ಎಷ್ಟು ಕೊಡ್ತಾ ಇದೆ?
ಈಗಾಗಲೇ ಸರ್ಕಾರ ಏನು ಅದರ ಇದಿದೆ ಸರ್, ನೋಟಿಫಿಕೇಶನ್ ಪ್ರಕಾರ ಏನು ಮಾಡಿದೆ ಆ ಪ್ರಕಾರ ಕಾಗದ ಕಾರ್ಖಾನೆಯಲ್ಲಿ ಕೊಡ್ತಾ ಇದ್ದಾರೆ. ಆದ್ರೆ ಪ್ರತಿ 5 ವರ್ಷಕ್ಕೆ ಒಂದ್ಸಲ ಅದು ರಿವೈಸ್ ಆಗಬೇಕು, ಅದು ರಿವೈಸ್ ಆಗಿಲ್ಲ. ಮೋಸ್ಟ್ಲಿ 2023ರಿಂದ ಅದು ಜಾರಿ ಆಗಬೇಕಿತ್ತು, ಇನ್ನೂವರೆಗೆ ಆಗಿಲ್ಲ. ಅದು ಮಾಡ್ರಿ ಅಂತ ಹೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ವಿನಂತಿಯನ್ನ ಮಾಡ್ತೇವೆ.
ಕಾಗದ ಕಾರ್ಖಾನೆಗೆ ಏನಾದರೂ ಮನವಿಯನ್ನು ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಕಾಗದ ಕಾರ್ಖಾನೆ ಇದರಲ್ಲಿ ಏನಿಲ್ಲ. ಈಗ ಮಾಡಬೇಕಾಗಿರೋದು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಮಾಡಿದ ಮೇಲೆ ಕಾಗದ ಕಾರ್ಖಾನೆಯನ್ನು ಅದು ಜಾರಿ ಮಾಡಬೇಕಾಗ್ತದೆ.
ಹಾಗಾದ್ರೆ ಕಾಗದ ಕಾರ್ಖಾನೆದು ಏನೋ ಮಿಸ್ಟೇಕ್ಸ್ ಇಲ್ಲ, ಪೇಮೆಂಟ್ ಕರೆಕ್ಟಾಗಿ ಕಾರ್ಮಿಕರಿಗೆ?
ಈಗ ಆ ವಿಷಯನೇ ಇಲ್ಲ ಸರ್. ಈಗ ನಾವು ಆ ವಿಷಯದ ಬಗ್ಗೆ ಇದಿಲ್ಲ. ನಾವು ಪಲ್ಪ್ ಮತ್ತು ಪೇಪರ್ ಉದ್ದಿಮೆ ಏನಿದೆಯಲ್ಲ ಅಲ್ಲಿ ಆ ಅನುಸೂಚಿತ ಉತ್ಪಾದನೆ ವಲಯದ ಉದ್ದಿಮೆಗಳಿಗೆ ಕರ್ನಾಟಕ ಸರ್ಕಾರ ಕನಿಷ್ಠ ವೇತನ ಸಲ ಮಂಡಳಿ ಏನಿದೆ, ಅದು ಅವ್ರ ಕನಿಷ್ಠ ವೇತನ ಜಾರಿ ಮಾಡಬೇಕು ಪ್ರತಿ ವರ್ಷಕ್ಕೆ ಒಂದ್ಸಲ. ಅದು ಆಗಲಿಲ್ಲ, ಇನ್ನು ತಡ ಆಗಿದೆ. ಅದನ್ನ ಮಾಡ್ರಿ ಅಂತ ಹೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ಮತ್ತು ಅದಕ್ಕೇನು ಕಾರ್ಮಿಕ ಇಲಾಖೆ ಇದೆ, ನಿಜವಾಗಿ ಕಾರ್ಮಿಕ ಇಲಾಖೆಯವರು ಇದನ್ನ ಟೈಮ್ ಟು ಟೈಮ್ ಮಾಡಬೇಕು, ಸರ್ಕಾರದ ಗಮನ ತರಬೇಕು. ಹಾಗಾಗಿ ಅವ್ರು ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡಲಿಕ್ಕೆ ಇದು ಮಾಡ್ತಾ ಇದ್ದಾರೆ.